ಇಲ್ಲಿ ತಾಯಿ ಶ್ರೀ ಶಾರದಾ ಮಾತೆಯ ಒಂದು ಆ ಚಿತ್ರವನ್ನ ವಿಶೇಷವಾಗಿ ಆ, ಒಂದು ಮೂರ್ತಿಯನ್ನ ಮಾಡಿದ್ದಾರೆ. ನೋಡಿ, ಅದು ಎಷ್ಟು ಚೆನ್ನಾಗಿದೆ ಮೂರ್ತಿ. ಈ ಒಂದು ವಾತಾವರಣದಲ್ಲಿ, ಹಚ್ಚ ಹಸಿರಿನ ವಾತಾವರಣದಲ್ಲಿ ಈ ಶಾರದಾ ಮಾತೆಯ ಒಂದು ಸುಂದರವಾದ ಒಂದು ಮೂರ್ತಿಯನ್ನ ಈ ಶಾಲೆಯವರು, ಆಮೇಲೆ ಅವರು ಆ ಕಮಿಟಿಯವರು ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ ಇದು. ಆಮೇಲೆ ಹಚ್ಚ ಹಸಿರಿನ ವಾತಾವರಣ ನೋಡಿ ಯಾವ ರೀತಿ ಇದೆ. ಒಳಗಡೆ ಬಂದ್ರೆ ಏನೋ ಒಂದು ತರ ಆನಂದ ಆಗುವಂತ ಆ, ಸಮಯ. ನೋಡಿ, ಎಲ್ಲದಕ್ಕೂ ಒಂದೊಂದು ಅಲ್ಲಿ ಇಲ್ಲಿ ನಲ್ಲಿ ಇದೆ. ಆ ಊಟ ಮಾಡಿದ ಮಕ್ಕಳು. ಇವತ್ತಿನ ಶಿಕ್ಷಣ ಮಟ್ಟ ಸರ್ಕಾರಿ ಶಾಲೆಗಳ ಬಗ್ಗೆ ಬಹಳ ಬೇಜವಾಬ್ದಾರಿಯಿಂದ ಆ, ತಂದೆ ತಾಯಿಗಳು ಆ, ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಕಳಿಸ್ತಾ ಇಲ್ಲ. ಉದ್ದೇಶ ಸರ್ಕಾರಿ ಶಾಲೆಯಲ್ಲಿ ಉನ್ನತ ಮಟ್ಟದ ಶಿಕ್ಷಣ ಸಿಗೋದಿಲ್ಲ ಅನ್ನೋ ಒಂದು ಕಾರಣ. ನೋಡಿ ಸ್ನೇಹಿತರೆ, ಇಲ್ಲಿ ಆ- ನೋಡಿ ಎಷ್ಟು ಪರಿಶುದ್ಧವಾದಂತಹ ವಾತಾವರಣ ಹೊಂದಿದೆ. ಮಕ್ಕಳಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಇಂಥ ಒಂದು ಪರಿಸರವನ್ನ ಶಾಲೆಯ ಒಳಗೆ ಸೃಷ್ಟಿ ಮಾಡಿದ್ರೆ ಅಂದ್ರೆ ನಮಗೆ ಬಹಳ ಆನಂದವಾಗ್ತದೆ. ಸರ್ಕಾರಿ ಶಾಲೆ ಒಳಗಡೆ ಇಷ್ಟೊಂದು ಆ, ಅಂದವಾಗುತ್ತೆ ನೋಡ್ತಾ ಇರೋದು. ಅದು ನಮ್ಮ ಮೋಟೆಬೆನ್ನೂರಿನ ಸರ್ಕಾರಿ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆಯ ಒಳಗಡೆ ನೋಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ಇದು ಒಂದು ಆಟದ ಮೈದಾನ. ಇದು ವಿಶೇಷ ಕಾರ್ಯಕ್ರಮಗಳಿದ್ದಾಗ ಮಾಡುವ ಕಾರ್ಯಕ್ರಮಗಳು ಮಾಡುವಂತ ಒಂದು ವೇದಿಕೆ. ನೋಡಿ ಎಷ್ಟೊಂದು ಚೆನ್ನಾಗಿದೆ ವೇದಿಕಾರಿ ಹೆಣ್ಣು ಮಕ್ಕಳ ಶಾಲೆ. ಇದು ಕಾಣಿಕೆ ಕಲ್ಲು ಅಂತ ಹೇಳ್ತಾರೆ. ಹಿಂದಿನ ಒಂದು ಆ, ಹಿರಿಕರ ಒಂದು ಆ, ಪರ ಹೇಳ್ಬೇಕಂದ್ರೆ ಇದಕ್ಕೂ ಕಾಣಿಕೆ ಕಲ್ಲು. ಆಗಿನ ಕಾಲದ ಬ್ರಿಟಿಷರ ಕಾಲದ ಆಳ್ವಿಕೆಯಲ್ಲಿ ಕಟ್ಟಿದಂಥ ಒಂದು ಭವ್ಯವಾದ ಇದು ಕಟ್ಟಡ. ನೋಡಿ, ಇದು ಯಾವುದೇ ರೀತಿ ಯಾವ ಕಾಲಕ್ಕಾದ್ರೂ ಸಹ ಇದು ಬೀಳುವಂಥ ಸಾ ಬೀಳುವಂಥ ಚಾನ್ಸೇ ಇಲ್ಲ. ಆ ಥರವಾದಂಥ ಒಂದು ಅತ್ಯದ್ಭುತವಾದಂಥ ಕಟ್ಟಡ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ ವೀಕ್ಷಕರೇ, ಬನ್ನಿ, ಶಾಲೆಯ ಒಳ ಒಳಾಂಗಣ ಯಾವ ರೀತಿ ಈ ಶಿಕ್ಷಣ ಸಂಸ್ಥೆ ನಡೆಸ್ಕೊಂಡು ಹೋಗ್ತಾ ಇದೆ. ಶಾಲೆಗಳು ಎಷ್ಟೋ ಆಲ್ಮೋಸ್ಟ್ ಮುಚ್ಚೋಗಿದ್ದಾವೆ. ತಂದೆ ತಾಯಿಗಳು ಎಚ್ಚೆತ್ತುಕೊಳ್ಳುವಂತಹ ಸಮಯ. ಸರ್ಕಾರಿ ಶಾಲೆಗಳನ್ನು ಯಾವ ರೀತಿ ಇವತ್ತಿನ ದಿವಸ ನಮ್ಮ ಮೋಟೆಬೆನ್ನೂರಿನಲ್ಲಿ ಉಳಿಸಿದ್ದಾರೆ ಈ ಹಿರಿಯ ಶಿಕ್ಷಕ. ನೋಡಿ, ಶಿಕ್ಷಣ ಪದ್ಧತಿ ಒಳಗಡೆ ಕ್ಲಾಸ್ ರೂಮ್ ಯಾವ ರೀತಿ ಇದಾವೆ, ಹೊರಾಂಗಣ ಯಾವ ರೀತಿ ಇದೆ, ಮಕ್ಕಳ ಇಲ್ಲಿ ಇದು ಒಂದು ಪರಿಸರವನ್ನು ಯಾವ ರೀತಿ ಈ ಗಿಡಗಳ ಮರಗಳ ಯಾವ ರೀತಿ ಬೆಳೆಸಿದ್ದಾರೆ ಅನ್ನುವಂಥ ನಿಮಗೆ ಪೂರ ಮಾಹಿತಿ ಸಿಕ್ಕಿದೆ. ನೋಡೋಣ ಬನ್ನಿ. ಮತ್ತೆ ಈ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರಾಗಲಿ, ವರ್ಗದ ಶಿಕ್ಷಕರಾಗಲಿ ಯಾವ ರೀತಿ ಅವರ ಒಂದು ಆಫೀಸನ್ನು ಮೇಂಟೈನ್ ಮಾಡಿದ್ದಾರೆ, ಸರ್ಕಾರಿ ಶಾಲೆಯ ಆಫೀಸ್ಗಳನ್ನು ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ, ಅದರೊಳಗಡೆ ಯಾವ ರೀತಿ ಸಿಸ್ಟಮನ್ನು ಅಳವಡಿಸಿದ್ದಾರೆ ನೋಡೋಣ ಬನ್ನಿ ವೀಕ್ಷಕರೇ. ಇದು ಬ್ರಿಟಿಷರ ಕಾಲದ ಒಂದು ಕಟ್ಟಡ ಅಂತ ನಾನು ಆವಾಗಲೇ ಹೇಳಿದೆ ವೀಕ್ಷಕರೇ. ಇದು ಆಫೀಸ್ ರೂಮಿನ ಮುಂಬಾಗಿಲು. ನೋಡಿ, ಆಗಿನ ಕಾಲದ ಕಟ್ಟಿಗೆಯನ್ನ ಯಾವ ರೀತಿ ಯೂಸ್ ಮಾಡಿದ್ದಾರೆ. ಡೋರ್ ನೋಡಿ, ಇದು ಹಳೆಯ ಕಾಲದ ಡೋರು. ಇದನ್ನ ಇವತ್ತಿನ ದಿವಸ ಆಫೀಸ್ ರೂಮ್ ಅಂತ ಮಾಡ್ಕೊಂಡಿದ್ದಾರೆ ಶಿಕ್ಷಕರಿಂದ, ಸಿಬ್ಬಂದಿ ವರ್ಗ.
ನಾಲ್ಕು ಸಹ ಏನು ಆಗದೇ ಇರೋ ತರ ಕಟ್ಟಿದ್ದಾರೆ. ಇದಕ್ಕೆ ಸುಮಾರು ಒಂದು ನೂರ ಹನ್ನೆರಡು ವರ್ಷಗಳ ಇತಿಹಾಸ ಇದೆ. ಇದು ಕೂಡ ಸಂಭ್ರಮಾಚರಣೆಯನ್ನ ಮಾಡ್ಕೋತಾ ಇದೆ ವರ್ಷ ವರ್ಷ. ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಯಾವ ರೀತಿ ಒಂದು ಆಫೀಸನ್ನ ಮೇಂಟೈನ್ ಮಾಡಿದ್ದಾರೆ ವರ್ಗದ ಗುರುಗಳು, ಸಿಬ್ಬಂದಿ ವರ್ಗ. ನೋಡಿ, ನಾನು ಎಲ್ಲೂ ಕಾಣದ ಒಂದು ವಿಶೇಷತೆಯನ್ನ ಈ ಊರಿನಲ್ಲಿ ಕಾಣ್ತಾ ಇದ್ದೀನಿ. ಪ್ರತಿಯೊಂದು ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆಯ ಒಂದು ಫೋಟೋ ಇದೆ. ಆ, ಕೆಲವೊಂದು ವೀರ ಶೂರ ನಮ್ಮ ಹುತಾತ್ಮ ಮಹಾದೇವ್ ಮೈಲಾರವರ ಫೋಟೋ ಮತ್ತು ಧರ್ಮ ಪತ್ನಿ ಸಿದ್ದಮ್ಮನವರ ಫೋಟೋಗಳು ಇದ್ದಾವೆ. ಇವರು ಎಲ್ಲ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಮಹನೀಯರು, ನಮ್ಮ ಕವಿಗಳು, ಸಾಹಿತಿಗಳು ಎಲ್ಲ ಒಂದು ವಿಶಿಷ್ಟತೆಯನ್ನ ಇಲ್ಲಿ ತೋರಿಸ್ತಾ ಇದ್ದಾವೆ. ನೋಡಿ, ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರ್ತಿಯರು, ರಾಣಿ ಚೆನ್ನಮ್ಮ ನೋಡಿ, ವಿದ್ವಾಂಸರು ಬಸವಣ್ಣನವರು, ಕನಕದಾಸರು. ನೋಡಿ, ಎಲ್ಲ ಒಬ್ಬ ಕಲೆಗಾರ ಈ ಒಂದು ಆಫೀಸ್ನಲ್ಲಿ ಎಷ್ಟು ಚೆನ್ನಾಗಿ ನೀಟ್ನೆಸ್ ಆಗಿ ಮಾಡಿದ್ದಾರೆ. ಯಾವ ಒಂದು ಬನ್ನಿ ವೀಕ್ಷಕರೇ ನೋಡೋಣ. ಇವಾಗ ಜಗದೀಶ್ ಸರ್ ಅವರು ಸ್ಮಾರ್ಟ್ ಕ್ಲಾಸ್ ಬಗ್ಗೆ ಮಕ್ಕಳಿಗೆ ಬೋಧನೆಯನ್ನ ಮಾಡ್ತಾ ಇದ್ರು. ನೋಡೋಣ ಯಾವ ರೀತಿ ಮಕ್ಕಳು ಈ ಒಂದು ಸ್ಮಾರ್ಟ್ ಕ್ಲಾಸಲ್ಲಿ ಅವರ ಒಂದು ಬೋಧನೆಯನ್ನ ತಿಳ್ಕೊಂಡಿದ್ದಾರೆ ಅನ್ನೋ ಒಂದು ಒಂದು ವಿಚಾರವನ್ನ ನಾನು ಇವಾಗ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಮಕ್ಕಳ ಇದರಲ್ಲೆಲ್ಲ ಇರುವಂತ ಸ್ಪೇರ್ ಗೊತ್ತಾ, ಪಾರ್ಟ್ಸ್ ಗೊತ್ತಾಗ್ತದಾ? ಜಗದೀಶ್ ಸರ್ ಹೇಳಿದ್ದು ಎಲ್ಲರಿಗೂ ಅರ್ಥ ಆಗುತ್ತಾ? Hundred percent okay. ಇವಾಗ ಒಂದು ಪ್ರಶ್ನೆ ಕೇಳ ನಾನು, ಹೇಳ್ತೀರಾ? ಚಾಲೆಂಜಾ? ಓಕೆ, ನೋಡೋಣ ವೀಕ್ಷಕರೇ. ಇವಾಗ ಒಂದು ಪಾಪುನ ಎಬ್ಬಿಸಿ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ನೋಡೋಣ ಅವರು ಎಷ್ಟು ಚೆನ್ನಾಗಿ ಆ ಸ್ಮಾರ್ಟ್ ಕ್ಲಾಸಲ್ಲಿ ಇವರು ಬೋಧನೆಯನ್ನ ಮಕ್ಕಳಿಗೆ ಮಾಡ್ತಾ ಇದಾರಂತೆ. ನೋಡಿ, ನೀ ಹೇಳಮ್ಮ, ನಿನ್ನ ಹೆಸರೇನಮ್ಮ?
Sir, my name is Priyanka.
Priyanka. ಎಷ್ಟನೇ ಕ್ಲಾಸ್ ಓದ್ತಾ ಇದೆ ನೀನು?
Fourth class.
Fourth ಕ್ಲಾಸಾ? ನಿಮ್ಮ ಶಾಲೆ ಹೆಸರು ಪೂರ ಬರುತ್ತಮ್ಮ ನಿನಗೆ? ಹೇಳಮ್ಮ ನೋಡೋಣ, ಯಾವ ರೀತಿ ಶಾಲೆ ನಿಮ್ಮ ಹೆಸರು, ಶಾಲೆ ಹೆಸರು?
ಸರ್ಕಾರಿ ಹಿರಿಯ ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆ ಮೇಟೆಗಲ್.
ಶಬಾಷ್. ಈಗ ನಿಮ್ಮ ಸ ಜಗದೀಶ್ ಸರ್ ಅವರು ಇದೆಲ್ಲ ಸ್ಮಾರ್ಟ್ ಕ್ಲಾಸ್ ಬಗ್ಗೆ ಹೇಳ್ತಾ ಇದ್ರೆ ನಿನಗೆ ಅರ್ಥ ಆಗುತ್ತಮ್ಮ?
ಹ್ಞೂ ರೀ ಸರ್.
ಬರ್ತಾ? ಏನ್ ಕೇಳಿದ್ರೆ ಹೇಳ್ತೀಯಾ?
ಹ್ಞೂ ರೀ.
ನೋಡೋಣ. ಓಕೆ, ನಾನೊಂದು ಪ್ರಶ್ನೆ ಕೇಳ್ತೀನಿ, ಹೇಳ್ತೀಯಾ? ಓಕೆ, ಇದು ಏನಮ್ಮ ಇದು ಗೊತ್ತಾ?
ಹ್ಞೂ ರೀ.
ಹೇಳಿ ನೋಡೋಣ.
ಟಂಗ್.
ಇದು ಇದು ನೋಡಿ ಇದು. ಓಕೆ, ನೀವು ಕುತ್ಕೊಳ್ಳಮ್ಮ. ಇನ್ನೊಬ್ರು ಹೇಳ್ತೀರಮ್ಮ? ಮುಂದಿನ ಪ್ರಶ್ನೆನ ಕೇಳ್ತೀನಿ, ಹೇಳ್ತೀರಮ್ಮ?
ಹಾ, ಹೇಳ್ತೀರಾ? ಓಕೆ, ಒಬ್ರು ಯಾರು? ನೀನ್ ಹೇಳಮ್ಮ ಮ್ಯಾಕೆ. ಇದಕ್ಕೆ ಏನಂತಾರಮ್ಮ? ಐಸ್. ಕನ್ನಡದಲ್ಲಿ ಏನಂತಾರಮ್ಮ?
ಕಣ್ಣು.
ನೋಡಿ ವೀಕ್ಷಕರೇ, ಇದು ಇಂಗ್ಲೀಷ್ನಲ್ಲಿ ಐಸ್. ಆ ಬಾಲಕಿ ಹೇಳ್ತಾ ಇದ್ದಾಳೆ ಕನ್ನಡದಲ್ಲಿ ಕಣ್ಣು ಅಂತ. ನೋಡೋಣ, ಮತ್ತೆ ಇನ್ನೊಬ್ರನ್ನ ಚೆಕ್ ಮಾಡೋಣ. ನೀವು ಕೂತ್ಕೊಳ್ರಿ. ಅವಿ, ಇದಕ್ಕೇನಂತಾರ? ಹಾ, ಹೇಳಮ್ಮ, ಹೇಳಮ್ಮ, ಹೇಳಮ್ಮ. ನೆಕ್ಕ. ಕರೆಕ್ಟ್ ಆಗಿ ಹೇಳಿದ ಪ್ರಶ್ನೆ ಉತ್ತರ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆಯಾ? ನೀ ಹೇಳಮ್ಮ, ಕನ್ನಡದಲ್ಲಿ ಇದಕ್ಕೇನಂತಾರೆ?
ಯಾಕಂದ್ರೆ
ನೆಕ್ ಅಂದ್ರೆ ಏನಮ್ಮ? ಕುತ್ತಿಗೆ. ಸರಿಯಾದ ಉತ್ತರನಾ? ಹಂಡ್ರೆಡ್ ಪರ್ಸೆಂಟ್ ಓಕೆನಾ? ಹಾ, ಈ ಪ್ರಶ್ನೆ ಇದನ್ನೊಂದು ಕೇಳ್ತೀನಿ, ಯಾರಿಗೆ ಗೊತ್ತಿದೆ ಹೇಳಿ. ಹಾ, ಹೇಳಮ್ಮ, ನೀ ಹೇಳಮ್ಮ. ಇಂಗ್ಲೀಷ್ನಾಗ ಏನಂತಾರಮ್ಮ ಇದಕ್ಕ? ನೋಸ್. ಉತ್ತರ ಕರೆಕ್ಟ್ ಆಗಿದೆಯಾ? ಓಕೆ, ಕನ್ನಡದಲ್ಲಿ ಏನಂತಾರೆ ಹೇಳಮ್ಮ. ಒಂದ್ ನಿಮಿಷ, ಒಂದ್ ನಿಮಿಷ, ನೀ ಹೇಳಮ್ಮ. ಮೂಗು. ಕರೆಕ್ಟಾ ಉತ್ತರ? ಓಕೆ ಸರ್. ವೀಕ್ಷಕರೇ, ನಮ್ಮ ಜಗದೀಶ್ ಸರ್ ಅವರು ಬಹಳ ಅತ್ಯದ್ಭುತವಾಗಿ ಮಕ್ಕಳಿಗೆ ಟೀಚಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಇದೇ ರೀತಿ ಒಂದು ಶಿಕ್ಷಣ ಮಟ್ಟವನ್ನ ಹಿಂಗೆ ಬೆಳೆಸಲಿ, ಮಕ್ಕಳಿಗೆ ಇನ್ನೂ ಹೆಚ್ಚಿನ ಬೋಧನೆಯನ್ನ ನೀಡಲಿ ಅಂತ ಹೇಳ್ತಾ, ಇದು C B S C syllabus ನಡೀತಕ್ಕ ನಡೀತಾ ಅಂತ ನಡೀತಾ ಇರ್ತಕ್ಕಂಥ ಒಂದು ಇಂಗ್ಲೀಷ್ನಲ್ಲಿ, ಇಂಗ್ಲೀಷ್ ಮೀಡಿಯಂ ಅಲ್ಲಿ, ಇವಾಗ ಕನ್ನಡ ಮೀಡಿಯಂನೊಳಗೆ ಇಂಗ್ಲೀಷ್ ಮೀಡಿಯಂ ಹೇಳ್ತಾ ಇದ್ದಾರೆ. ಇದು ಒಂದು ವಿಶೇಷ ರೀತಿಯಾದ ಅಂತ ಹೇಳ್ಬೋದು. ಸರ್ಕಾರಿ ಶಾಲೆಯಲ್ಲಿ ಈ ರೀತಿ ನಾನು ಇದೇ ಫಸ್ಟ್ ಟೈಮು. ಇನ್ಮೇಲೆ ಇದೇ ರೀತಿ ಇದನ್ನ ಬೆಳೆಸ್ಬಿಟ್ಟು ಬೇಸಿಕ್ ನಾಲೆಜ್ ಅನ್ನ ಮಕ್ಕಳಲ್ಲಿ ಹೆಚ್ಚಿನದಾಗಿ ನಡೆಸಬೇಕು ಅಂತ ಹೇಳ್ತಾ, ಆ ವರ್ಗದ ಶಿಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ ವೀಕ್ಷಕರೇ. ಮಕ್ಕಳಿಗೆ ಶಾಲೆಗೆ ಅಡ್ಮಿಷನ್ ಮಾಡಿದರೆ ವನಿತಾ ಗುತ್ತಲ್ ಅವರು ಒಂದು ಕ್ಯಾಂಡಿಡೇಟ್ಗೆ ಒಂದು ಸಾವಿರ ರೂಪಾಯಿ ಮತ್ತು ಅವರ ವೈಯಕ್ತಿಕವಾಗಿ ತಮಗೆ ಬೇಕಾದಂಥ ಎಲ್ಲ ಸ್ಕೂಲ್ ಬ್ಯಾಗ್ ಆಗಲಿ, ನೋಟ್ಸ್ ಆಗಲಿ, ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಆ ಮಕ್ಕಳಿಗೆ ಒದಗಿಸಿಕೊಡ್ತಾನೆ ಅಂತಂದು ಅವ್ರು ಇವತ್ತು ಭರವಸೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ವೀಕ್ಷಕರೇ, ಸುತ್ತಲಿಂದ ಬರ್ತಕ್ಕಂಥ ಅಂದರೆ ಕೋಡಿಹಳ್ಳಿ ಆಗಿರ್ಬೋದು, ಕದಮನಹಳ್ಳಿ ಆಗಿರ್ಬೋದು, ಕಲ್ಲೇದೇವ್ರು ಆಗಿರ್ಬೋದು, ಛತ್ರ ಆಗಿರ್ಬೋದು, ಕಾಕೋಳ ಆಗಿರ್ಬೋದು, ಯಾವ ಸುತ್ತಲಿಂದನೂ ಬರಲಿ, ಯಾವ ಹಳ್ಳಿಯಿಂದನೂ ಬಂದರೂ ಸಹ ಈ ಒಂದು ಆಫರ್ ಅವರಿಗೆ ಇರ್ತದೆ.
ಕೊಟ್ರ ಸರ್.
ಎಲ್ಲ ಹೆಣ್ಣು ಮಕ್ಕಳನ್ನು ಈ ಶಾಲೆಯಲ್ಲಿ ಓದಿಸ್ರಿ. ಯಾಕಂದರೆ basic knowledge C B S C syllabus ಸುಮ್ಮನೆ ಲಕ್ಷ ಲಕ್ಷ ಸುರಿಯುವಂಥ ಇವತ್ತಿನ ಪೋಷಕರಿಗೆ ಇದು ಒಂದು ಮನವರಿಕೆಯ ಮಾತು. ಯಾಕಂದ್ರೆ ಲಕ್ಷ ಲಕ್ಷ ಸುರಿಯೋಕ್ಕಿಂತ ಇಂಥ ಒಂದು ಕನ್ನಡ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನು ಓದಿಸೋದ್ರಿಂದ ಉನ್ನತ ಮಟ್ಟದ ಶಿಕ್ಷಣ ಸಿಗುತ್ತೆ. ಅವರ ಪ್ರೈವೇಟ್ ಶಾಲೆಯಲ್ಲಿ ಸಿಗ್ತಾರೆ ಸಿಗದೇ ಇರತಕ್ಕಂಥ ಶಿಕ್ಷಣ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಸಿಗುತ್ತೆ. ವೀಕ್ಷಕರೇ, ಇದನ್ನು ಒಂದು ಸಾರಿ ಪ್ರಯತ್ನ ಮಾಡಿ. ಮೋಟೆಬೆನ್ನೂರಿನಲ್ಲಿ ಅಷ್ಟೇ ಅಲ್ಲ, ಇದು ಎಲ್ಲ ಸುತ್ತಮುತ್ತಲಿನ ಗ್ರಾಮಗಳಿಂದ ಬರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಅಳವಡಿಕೆ ಆಗಿರ್ತದೆ. ಇಂಥ ಒಂದು ಸಂಘದ ಪದಾಧಿಕಾರಿಗಳು, ನಮ್ಮ ಮೆಂಬರ್ಗಳು ಬಹಳ ಒಂದು ಬೆಂಬಲವನ್ನು ಕೊಟ್ಟು ನಿಂತಿದ್ದಾರೆ. ಇವತ್ತಿನ ದಿವಸ ಈ ಶಾಲೆಯನ್ನು ಉಳಿಸ್ಬೇಕು, ಬೆಳೆಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ಒಂದು ಕಾರ್ಯಗಳನ್ನು ಸುಗಮವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಿಬ್ಬಂದಿಗೆ ಈ ಎಲ್ಲ ಒಂದು ಕೃತಜ್ಞತೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ.
ಕಲಿದಂಥ ಅನೇಕ ವಿದ್ಯಾರ್ಥಿಗಳು ಉದಾಹರಣೆ ಶ್ರೀಮತಿ ಶಾಂತಾ ಹುಲ್ಮನವರು ಜಿಲ್ಲಾಧಿಕಾರಿಗಳಿದ್ದಾರೆ. ಅದೇ ರೀತಿ ಅನೇಕರು ಉಪನ್ಯಾಸಕರಾಗಿ, ಶಿಕ್ಷಕರಾಗಿ, ಹೈಸ್ಕೂಲ್ ಶಿಕ್ಷಕರಾಗಿ, ಪೊಲೀಸ್ ಇಲಾಖೆಯಲ್ಲಿ, ಹೀಗೆ ಅನೇಕ ಇಲಾಖೆಯಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳು ಸೇವೆ ಸಲ್ಲಿಸ್ತಿದ್ದಾರೆ. ಅದೇ ನಮ್ಮ ಸ್ಟಾಫ್ ಹತ್ತು ಜನ ಇದ್ದೀವಿ. ಹತ್ತು ಜನ ಒಳ್ಳೆಯ ಅನುಭವಿ ಶಿಕ್ಷಕರು. ನಮ್ಮ ಶಾಲೆಯಲ್ಲಿ ನಮ್ಮ ಶಾಲೆಯ ಶಿಕ್ಷಕರಿಂದ ನಮ್ಮ ಮಕ್ಕಳಿಗೆ ವಿಶೇಷ ತರಗತಿಗೆ ಕೇವಲ ಶಾಲಾವಧಿಯಲ್ಲಿ ಮಾತ್ರ ಅಲ್ಲ, ಶಾಲಾವಧಿ ನಂತರ ಸಹ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಒಂದು ವಿಶೇಷ ಕಾಳಜಿ ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ನಮ್ಮ ಶಾಲಾ ಮಕ್ಕಳು ಮುಂದೆ ಬರಲಿಕ್ಕೆ ನಮ್ಮ ಸ್ಟಾಫ್ ಒಂದು ಕಾರಣದಿಂದ ಸುಳ್ಳಾಗಲಾರದು. ಅದೇ ನಮ್ಮ ಶಾಲೆಗೆ ಏನು ಮೂಲಭೂತ ಸೌಲಭ್ಯ ಬೇಕು ಅವುಗಳ ನಮ್ಮ ಎಸ್ ಡಿ ಎಮ್ ಸಿ ಅವರು, ಹಿಂದಿನ ಎಸ್ ಡಿ ಎಮ್ ಸಿ ಇರ್ಬೋದು, ಈಗಿನ ಎಸ್ ಡಿ ಎಮ್ ಸಿ ಇರ್ಬೋದು, ಪ್ರತಿಯೊಂದು ಕುಂದುಕೊರತೆಗಳನ್ನು ಬಂದು ವಿಚಾರಿಸ್ತಾರೆ. ಹೀಗಾಗಿ ನಮ್ಮ ಶಾಲೆಯ ಯಾವುದೇ ಸೌಲಭ್ಯಗಳು ಕೊರತೆ ಆಗದಾಗೆ ನಮ್ಮ ತರಗತಿ ರೂಮ್ ಆಗಿರ್ಬೋದು, ಆಫೀಸ್ ರೂಮ್ ಇರ್ಬೋದು, ಅಡುಗೆ ಕೊಠಡಿ ಇರ್ಬೋದು, ಪ್ರತಿಯೊಂದಕ್ಕೂ ಸ್ಪಂದಿಸ್ತಾರೆ. ಈ ನಮ್ಮ ಶಾಲೆ ಒಂದು ಅಭಿವೃದ್ಧಿ ಕಾಣಲಿಕ್ಕೆ ನಮ್ಮ ಸ್ಟಾಫು ಮತ್ತು ನಮ್ಮ ಎಸ್ ಡಿ ಎಮ್ ಸಿ ಅವರು, ಗ್ರಾಮಸ್ಥರು ಇವರು ಸಹ ಕಾರಣ ಇರ್ಬೋದು. ಅದೇ ರೀತಿ ನಮ್ಮ ಅಡುಗೆ ಸಿಬ್ಬಂದಿಯವರು ಸಹ ಭಾಳ ಅಚ್ಚುಕಟ್ಟಾಗಿ ಒಂದು ಅಡುಗೆ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ ಸರ್. ಈ ರೀತಿಯಾಗಿ ಆಮೇಲೆ ಪ್ರತಿ ವರ್ಷ ದಾನಿಗಳು, ಪ್ರತಿ ವರ್ಷ ನಾವು ಶಾಲಾ ವಾರ್ಷಿಕೋತ್ಸವನ ಭಾಳ ಅದ್ಧೂರಿಯಾಗಿ ಮಾಡ್ತಿದ್ದೇವೆ. ಆಮೇಲೆ ಅನೇಕ ದಾನಿಗಳು, ನಮ್ಮ ಶಾಲೆ ಹದಿನೈದು ಕಂಪ್ಯೂಟರ್ ಇವೆ. ಆಮೇಲೆ ಮಕ್ಕಳಿಗೆ ವಾಟರ್ ಫಿಲ್ಟರ್ ಇದೆ, ಎಲ್ಲ ಮಕ್ಕಳಿಗೂ ವಾಟರ್ ಫಿಲ್ಟರ್ ಇದೆ. ಅನಂತರ ಒಂದು ಸ್ವಂತ ಬೋರ್ ಇದೆ. ಅದೇ ರೀತಿ ಪ್ರತಿ ವರ್ಷ ದಾನಿಗಳು ಕೊಟ್ಟಂಥವ್ರನ್ನ ನಾವು ಚ ಅಲ್ಲಿ ಬೋರ್ಡ್ನಲ್ಲಿ ಅವರ ಹೆಸರನ್ನ ಹಾಕ್ತೇವೆ. ಸರಸ್ವತಿ ಮೂರ್ತಿ ಇದೆ, ಒಂದು ಲಾನ್ ಚಿಕ್ಕ ಉದ್ಯಾನವಿದೆ. ಇದಕ್ಕೆಲ್ಲ ಕಾರಣ ಈ ನಮ್ಮ ಗ್ರಾಮಸ್ಥರ ಸಹಕಾರ, ಸಹಾಯ ಮತ್ತು ನಮ್ಮ ನಿಮ್ಮಂಥ ಶಿಕ್ಷಣ ಅಭಿಮಾನಿಗಳ ಸಹಕಾರದಿಂದ ನಮ್ಮ ಶಾಲೆಯನ್ನು ಚೆನ್ನಾಗಿ ನಡೀತೆ ಅಂತ ನಾನು ಹೇಳಿ.
ಸರ್, ಒಂದು ಪ್ರಶ್ನೆ ನಿಮಗೆ, ಬೇರೆ ಶಾಲೆಗಿಂತ ನಿಮ್ಮ ಶಾಲೆ ಅತ್ಯುನ್ನತವಾಗಿ ಇವತ್ತಿನ ಮುಂದೆ ಉನ್ನತ ಶಿಕ್ಷಣ ಮಟ್ಟದಲ್ಲಿ ಈ ಶಾಲೆ ನಡೀತಾ ಇದೆ.
ಹ್ಞೂ ಸರ್, ಹೌದು ಸರ್, ಹೌದು.
ಸೊ ಇದಕ್ಕೆ ತಮ್ಮ ಅಭಿಪ್ರಾಯ ಏನಿದೆ? ಚೆನ್ನಾಗಿದೆ, ಯಾವ ರೀತಿ ಇದೆ ಅಂತಾರೆ, ನಿಮ್ಮ ಅಭಿಪ್ರಾಯ ಯಾವ ಯಾವ
ಹಾಂ ಸರಿ ಸರ್, ಒಳ್ಳೆ ಪ್ರಶ್ನೆ ಸರ್, ಒಳ್ಳೆ ಪ್ರಶ್ನೆ ಸರ್. ನಮ್ಮ ಗ್ರಾಮದಲ್ಲಿ ಅನೇಕ ಖಾಸಗಿ ಶಾಲೆ ಇವೆ ಸರ್.
ಹೌದು.
ಖಾಸಗಿ ಶಾಲೆ ಇದ್ದಾಗೂ ಸಹ ನಮ್ಮ ಶಾಲೆ ಅವ್ರಿಗೆ ಯಾವುದೇ ಅವರಿಗೆ ಪ್ರತಿಸ್ಪರ್ಧಿಯಾಗಿ, ಅಂದರೆ ಆರೋಗ್ಯಕರವಾಗಿ ಹೆಲ್ದಿ ಕಾಂಪಿಟೇಷನ್ ಅಂತಲ್ಲ, ಆ ಟೈಪು ಒಂದು ಅಭ್ಯಾಸದಲ್ಲಿ ಇರ್ಬೋದು, ಒಂದು ಮಕ್ಕಳ ಆಟ ಸ್ಪ ಕ್ರೀಡಾ ಸ್ಪರ್ಧೆ ಇರ್ಬೋದು, ಪ್ರತಿಭಾ ಕಾರಂಜಿ ಸ್ಪರ್ಧೆ ಇರ್ಬೋದು, ಪ್ರತಿಯೊಂದರಲ್ಲೂ ನಮ್ಮ ಶಿಕ್ಷಕ ಶಿಕ್ಷಕಿಯರು ಮಕ್ಕಳನ್ನ ಒಂದು ಉನ್ನ ಒಳ್ಳೆಯ ರೀತಿಯಲ್ಲಿ ತಯಾರು ಮಾಡ್ತಾರೆ.
ಹಾಂ
ಹೀಗಾಗಿ ನಮ್ಮ ಶಾಲೆಗೆ ಮೊದಲಿಂದ ಒಳ್ಳೆಯ ಹೆಸರಿದೆ, ಈಗ ಮುಂದೂ ಒಳ್ಳೆಯ ಹೆಸರಿದೆ. ಇಲ್ಲಿಂದ ಪ್ರತಿಯೊಬ್ಬ ಬಂದ ಪ್ರತಿಯೊಬ್ಬರು ಕೇವಲ ನಮ್ಮ ಮೋಟೆಯವರು ಮಾತ್ರ ಅಲ್ಲ, ಕದನಹಳ್ಳಿ, ಕಲ್ಲೇದೇವರು, ಅಳಲಿಗೇರಿ ಇಲ್ಲಿಂದ ಸಹ ನಮ್ಮ ನಮ್ಮ ಶಾಲೆಗೆ ಮಕ್ಕಳು ಬರ್ತಾ ಇದ್ದಾರೆ. ಹೀಗಾಗಿ ನಮ್ಮ ಶಾಲೆ ಸುತ್ತಮುತ್ತಲ ಗ್ರಾಮಕ್ಕೆ ಭಾಳ ಹೆಸರುವಾಸಿಯಾಗಿದೆ ಮತ್ತು ಒಳ್ಳೆಯ ಒಂದು ಶಿಕ್ಷಣ ಕೊಟ್ಟಂತ ನಾನು ಹೇಳ್ತೇನೆ.
ಸರ್, ಈ ಹಿಂದೆ ಒಬ್ಬ ಶಿಕ್ಷಕರು, ಅನುಭವಿ ಶಿಕ್ಷಕರು ಈ ಊರಲ್ಲಿ ಒಬ್ಬರು ಇದ್ದರು. ಯಾರಂದ್ರೆ ಕತ್ತೆ ಬೆನ್ನೂರು ಅಂತ ಅವರಿದ್ದರು ಸರ್.
ಹೌದು, ಶಾಂತರಾಜ್ ಕತ್ತೆಬೆನ್ನೂರು.
ಅವರು ಪ್ರತಿಯೊಂದು ಮನೆಯಲ್ಲೂ ಸಹ ಒಂದು ಒಬ್ಬ ಹೆಣ್ಮಕ್ಳು ಹುಟ್ಟಿದ್ರೆ ಆ ತಾಯಿ ಇವತ್ತಿಗೂ ಅವ್ರು ಎಷ್ಟೋ ಗಂಡನ ಮನೆಯಲ್ಲಿ ಜೀವನ ಮಾಡಿದ್ರು ಸಹ ಆ ಆ ಒಂದು ಶಿಕ್ಷಕರ ಹೆಸರನ್ನು ನೆನೆಸ್ತಾರೆ.
ಹೌದು ಹೌದು ಸರ್, ಹೌದು.
ಬಟ್ ಅವರು ಇವತ್ತಿನ ದಿವಸ ನಮ್ಮ ಜೊತೆಗಿಲ್ಲ.
ಇಲ್ಲ, ಹೌದು ಸರ್,
ಸೊ ಅವರ ಒಂದು ಅನುಕಂಪ, ಅವರ ಒಂದು ಅವರ ಶ್ರಮ ಜಾಸ್ತಿ ಇದೆ ಸರ್ ಈ ಶಾಲೆಗೆ.
ಹೌದು ಸರ್, ಹೌದು ಸರ್, ಇದೆ ಇದೆ.
ಪ್ರತಿಯೊಂದು ಮೋಟೆ ಬೆನ್ನೂರಲ್ಲ ಆ ಶಿಕ್ಷಕರನ್ನ ನೆನೆಸಿದೆ ಸಹ ಈ ಶಾಲೆಗೆ ಮೆಟ್ಲನ್ನ ಅವ್ರ ಮಕ್ಕಳನ್ನ ಹತ್ತಿಸ್ತಾರೆ.
ಹೌದು ಸರಿ, ಹೌದು ಸರ್,
ಸೊ ಇವತ್ತಿನ ದಿವಸ ಒಳ್ಳೆಯ ಹೆಸರನ್ನ ಕಬಳಿಸಿದೆ. ಹೀಗೆ ರೀತಿ ನೀವು ಇದೇ ರೀತಿನ ಈ ಶಿಕ್ಷಣ ಸಂಸ್ಥೆಯನ್ನ ಬೆಳೆಸ್ರಿ, ಉಳಿಸ್ರಿ. ಇದೇ ರೀತಿ ಎಲ್ಲ ಒಂದು ಎಲ್ಲ ಕಾರ್ಯದಲ್ಲೂ, ಪ್ರತಿಯೊಂದು ಕಾರ್ಯದಲ್ಲೂ ಗೌರ್ಮೆಂಟಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನ ಎಲ್ಲ ಒಂದು ಶಿಕ್ಷಣ ಸಂಸ್ಥೆ ನಿಮ್ಗೆ ಒದಗಿಸ್ಲಿ.
ಆಯ್ತು
ಆ ದೇವರು ಮುಂದಿನ ದಿನಗಳಲ್ಲಿ ನಿಮ್ಗೆಲ್ಲ ಒಂದು ಅನುಕೂಲನ ಮಾಡಲಿ ಅಂತ ಹೇಳ್ತಾ ನಾನು ನಿಮಗೆ ಧನ್ಯವಾದಗಳು ಹೇಳ್ತೀನಿ.
ಆಯ್ತು ಆಯ್ತು. Okay, thank you sir, thank you, thank you.